ನನ್ನ ಹೆಸರು ಅಶೋಕ್ ಅಂತೇಳಿ. ನಂದು ತಾಲೂಕು ಬಂದು ಚಿಕ್ಕಮಗಳೂರು ಆಯಿತು, ಡಿಸ್ಟಿಕ್ಕು ಚಿಕ್ಕಮಂಗ್ಳೂರೇ, ಊರು ಬಂದು ವಾಜುವಳ್ಳಿ ಅಂತೇಳಿ. ನಂದು ಒಟ್ರಾಸೆ ಒಂದು 25 ಎಕರೆ ಅರೇಬಿಕಾ ಕಾಫಿ ತೋಟ ಇದೆ. ಅದರಲ್ಲಿ ಅರೇಬಿಕಾ ಕಾಫಿ ಮತ್ತು ಕಾಳುಮೆಣಸು ಮಾಡಿದ್ದೀನಿ. ಮತ್ತು ಈಗ ರೀಸೆಂಟಾಗಿ ನಾನು ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿದ ಮೇಲೆ ಕಿತ್ಲಿ ನಿಂಬೆನೂ ಹಾಕ್ಕೊಂಡಿದ್ದೀನಿ. ಮತ್ತು 5 ವರ್ಷದ ಮೊದಲು ಆರ್ಗ್ಯಾನಿಕ್ಕೇ ಮಾಡ್ತಾಯಿದ್ದೆ, ಅಲ್ಲ ಸಾರಿ, ಕೆಮಿಕಲ್ಲೇ ಮಾಡ್ತಾಯಿದ್ದೆ. ಕೆಮಿಕಲ್ಲೇ ಅಂತ ಹೇಳಿದ್ರೆ ನಾನು ಭಾಳ ಇನ್ಸೆಂಟಿವ್ ಆಗಿ ಮಾಡ್ತಾಯಿದ್ದೆ. ಏನು 4 ಗೊಬ್ಬರ, 4 ಸ್ಪ್ರೇ ಎಲ್ಲ ಮಾಡ್ಕೊಂಡು ಹೋದೆ. ಏನು ಪ್ರಾಬ್ಲಮ್ ಆಗೋದು ನನಗೆ ಅವಾಗ ಅಂದರೆ, ಈಲ್ಡಿಂಗ್ ಚೆನ್ನಾಗೇ ಬರೋದು, ಎಲ್ಲ ಒಳ್ಳೇದೇ ಆಗ್ತಾಯಿತ್ತು. ಬಟ್ ನಾವು ಒಂದು ವರ್ಷ ಏನಾದರೂ ನನಗೆ ಪ್ರಾಬ್ಲಮ್ ಆಯಿತು, ನಾನು ಇದನ್ನು ನನಗೇನೋ ಹೆಲ್ತೇ ಪ್ರಾಬ್ಲಮ್ ಆಯಿತಾ, ಇಲ್ಲ ಲೇಬರ್ ಪ್ರಾಬ್ಲಮ್ ಆಯಿತಾ, ಒಂದು ಸೀಸನ್ ಒಂದು ರೌಂಡ್ ಗೊಬ್ಬರ ಇಲ್ಲ ಒಂದು ರೌಂಡ್ ಕಳೆ ಯಾವುದಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೂ ತೋಟ ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ. ಏನು ನನಗೆ ಒಂದು 4 ರೌಂಡ್ ಗೊಬ್ಬರ ಮಾಡಿದ್ದು ನಾನು 3 ರೌಂಡಿಗೆ ಬಂದ ಕೂಡಲೇ ಅದು ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ. ಆಮೇಲೆ ಏನು ಮಾಡಿದೆ, ಖರ್ಚು ಸಿಕ್ಕಾಪಟ್ಟೆ ಬರ್ತಾಯಿತ್ತು. ಒಂದೊಂದು ಬ್ಯಾರ್ಲು ಮೆಡಿಷನ್ಗೆ ಮೆಣಸಿಗಂತೂ ಹೊಡಿತಿದ್ದಿದ್ದು 1500ರಿಂದ 1600 ರೂಪಾಯಿ ಒಂದು ಬ್ಯಾರ್ಲಿಗೆ ಬೀಳೋದು. ಅಷ್ಟೆಲ್ಲ ಮಾಡಿ ನಾವು ಉಳ್ಕೊಳೋದು ಕಷ್ಟ ಅಂತ ಆಯಿತು. ಆಮೇಲೆ ನಾನು 5 ವರ್ಷದಿಂದ ಆರ್ಗ್ಯಾನಿಕ್ಗೆ ಕನ್ವರ್ಟ್ ಆಗ್ತಾ ಬಂದೆ. 2 ವರ್ಷ ಭಾಳ ಗೋಳಾಡಿದೆ, 2-3 ವರ್ಷ ಭಾಳ ಗೋಳಾಡಿದೆ. ಆಮೇಲೆ ನಮ್ಮದೇ ಒಂದು ಬಳಗ ಅಂತ ಕಟ್ಕೊಂಡು ಅದರಲ್ಲಿ ಅದೇ ಚಂದ್ರಶೇಖರ್ ಅವರು ಅಂತಾಯಿತು, ಮತ್ತು ಇನ್ನೊಬ್ರು ಮಂಜಾತ್ ಅಂತೇಳಿ ಅವರು ಬಂದೆಲ್ಲ ಅಡ್ವೈಸ್ ಕೊಟ್ಟರು. ಅವರು ಮೊದಲಿಂದ ಆರ್ಗ್ಯಾನಿಕ್ ಮಾಡೋರು. ಹಿಂಗೆ ಒಬ್ಬೊಬ್ರದೇ ಲಿಂಕ್ ಆಗ್ತಾ ಈಗ ಒಂದು ಸುಸ್ಥಿತಿಗೆ ನಾನು ಬಂದಿದ್ದೀನಿ. ಈಗ ತೋಟನೂ ಚೆನ್ನಾಗಾಗಿದೆ ಅಂತ ಅನಿಸುತ್ತೆ. ನೀವು ನೋಡ್ತಿರಲ್ಲ, ತೋಟ ಚೆನ್ನಾಗೇ ಆಗಿದೆ. ಮತ್ತು ಈಗ ನಂದು ಈಗಿಂದು ಪ್ರಾಕ್ಟೀಸ್ ಆಗಿದೆ ಅಂತ ಹೇಳಿದ್ರೆ, ಸದ್ಯಕ್ಕಂತೂ ಜೀವಾಮೃತನೇ. ಜೀವಾಮೃತ ಒಂದು ರೆಗ್ಯುಲರ್ ಕೊಡ್ತಲೇ ಇರ್ತೀನಿ. ವರ್ಷಕ್ಕೊಂದು 8ರಿಂದ 10 ಸಲ ಬಂದ್ಬಿಡುತ್ತೆ, 10 ರೌಂಡು. ಹೆಚ್ಚು ಕಮ್ಮಿ ಎಕರೆಗೊಂದು ನನ್ನ ಲೆಕ್ಕಾಚಾರ ವರ್ಷದಲ್ಲಿ ಒಂದು 5,000 ಲೀಟ್ರಂಗೆ ಜೀವಾಮೃತ ಹೋಗ್ತಾ ಇದೆ. ಮತ್ತು ಒಂದು ಸ್ಲರಿ ಟ್ಯಾಂಕು ಮಾಡ್ಕೊಂಡಿದ್ದೀನಿ. ಆ ಸ್ಲರಿ ಟ್ಯಾಂಕು ಏನು ಮಾಡ್ತೀನಿ ಅಂತ ಹೇಳಿದ್ರೆ 1000 ಲೀಟ್ರನ್ನ ಡೈಲ್ಯೂಟ್ ಮಾಡ್ಕೊಳ್ತೀನಿ. ನಿಮಗೆ ಅದನ್ನೆಲ್ಲ ತೋರಿಸ್ತೀನಿ ಈಗ ಟ್ಯಾಂಕ್ಗಳನ್ನೆಲ್ಲ ಯಾವ ಥರ ಮಾಡ್ತೀನಿ ಅಂತೇಳಿ. ಆರ್ಗ್ಯಾನಿಕ್ಕಿಗೆ ಫಸ್ಟು ಬರಬೇಕಂತ ಯೋಚನೆ ಮಾಡಿದಾಗ ಫಸ್ಟ್ ಹೋಗಿ ಕಾಫಿ ಬೋರ್ಡ್ ಅವ್ರನ್ನೂ ಅಪ್ರೋಚ್ ಆದೆ. ಬಟ್ ಕಾಫಿ ಬೋರ್ಡು ಆಫೀಸರ್ಗಳೇ ಹೇಳಿದರು, ಸರ್ ಅರೇಬಿಕಾ ಭಾಳ ಕಷ್ಟ ಆಗುತ್ತೆ, ನಿಮಗೆ ಮಾಡೋಕ್ಕಾಗೋದು ಇಲ್ಲ, ನೀವು ಲೀಫ್ ರಸ್ಟನ್ನ ಅವಾಯ್ಡ್ ಮಾಡೋದು ಕಷ್ಟ ಆಗುತ್ತೆ. ಹಾಗೆಯೇ ಬೋರಾರು, ವೈಸ್ಟಮ್ ಬೋರಾರು ನಮಗೆ ಅದರಲ್ಲೂ ಅರೇಬಿಕಾದಲ್ಲಿ ತುಂಬ ಪ್ರಾಬ್ಲಮ್ ಕೊಡುತ್ತೆ, ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಅಂತೇಳಿ ಹೇಳಿದರು. ಆವಾಗ ನಾನು ಏನು ಒಂದು ಧೈರ್ಯ ಮಾಡಿ ಆರ್ಗ್ಯಾನಿಕ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಬಂದೋಗಿತ್ತು, ಆರ್ಗ್ಯಾನಿಕ್ಕಿಗೆ ಬಂದುಬಿಟ್ಟೆ. ಈ ವೈಸ್ಟಮ್ ಬೋರಾರು ನಿಜ ಹೇಳ್ಬೇಕಂತ ಹೇಳಿದ್ರೆ ನಾನು ಕೆಮಿಕಲ್ ಮಾಡೋಕ್ಕಿಂತಲೂ ಈಗ ಕಮ್ಮಿ ಇದೆ ಅಂತ ಹೇಳ್ಬೋದು. ನನ್ನ ಲೆಕ್ಕಾಚಾರ ಒಂದು 3 to 5% ಈಗಲೂ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಕೆಮಿಕಲ್ ಮಾಡೋತ್ತಿಗೆ 5 to 10% ಇತ್ತು. ಬಟ್ ಏನಂತ ಹೇಳಿದ್ರೆ ನೆರಳನ್ನ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಬೇಕು, ಮೇಲೆ ಕಾಡು ಮರಗಳದ್ದೊಂದು ನೆರಳು ನೀಟಾಗಿರಬೇಕು. ಸೆಕೆಂಡ್ರಿ ಆಗಿ ಹಾಲ್ವನ್ಗಳನ್ನ ಮಾಡಿ ನೆರಳನ್ನ ನಾವು ಮಾಡ್ಕೊಂಡ್ಬಿಡ್ತು ಅಂತ ಹೇಳಿದ್ರೆ ನಿಮ್ಗೆ ಯಾವ ಕೆಮಿಕಲ್ಲು ಬೇಡ, ಏನು ಬೇಡ. ಈಗ ನಾನು ಏನೂ ಮಾಡ್ತಿಲ್ಲ, ಜೀವಾಮೃತ ಮತ್ತು ಒಂದು ಸಣ್ಣ ಪುಟ್ಟ ಈಗ ಫಿಶ್ ಅಮಿನೋ ಆಸಿಡು, ಪೊಟ್ಯಾಶಿಗೆ ಫ್ರೂಟ್ ಎಕ್ಸ್ಟ್ರಾಕ್ಟ್ ಅಂತೇಳಿ ಮಾಡ್ಕೊತಿದ್ದೀನಿ. ಅಂಥ ಸಣ್ಣ ಪುಟ್ಟದ್ರಲ್ಲೇ ಆಗ್ತಾ ಇದೆ, ಎಲ್ಲದನ್ನು ಅವಾಯ್ಡ್ ಆಗ್ತಾ ಉಂಟು. ಮತ್ತು ಟ್ರೈಕೋಡಮ್ಮ, ಸೂಡೋಮೋನಸ್ ಅಂತ ಒಂದು ಕಲ್ಚರ್ ಮಾಡಿಕೊಂಡು ಫ್ಯೂಚರಿಗೆ ಮಾಡಬೇಕಂತ ಲೆಕ್ಕ ಹಾಕಿದ್ದೀನಿ. ಸ್ವಲ್ಪ ಈಗ ಮಳೆ ಎಲ್ಲ ಜಾಸ್ತಿ ಆಗಿದೆ, ಕೊಳೆ ಚುಚೂರು ಪ್ರಾಬ್ಲಮ್ ಕಾಣ್ತಾ ಉಂಟು, ಅದನ್ನು ಒಂದು ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಹಾಗಾಗಿ ಆರ್ಗ್ಯಾನಿಕಲ್ಲಿ ಆರಾಮಲ್ಲಿ ಮಾಡ್ಬೋದು ಅರೇಬಿಕನ, ಏನು ತಲೆಬಿಸಿ ಇಲ್ಲ ಅಂತೇಳಿ ನನ್ನೊಂದು ಭಾವನೆ. ಈಗ ನಮ್ಮದು ಆರ್ಗ್ಯಾನಿಕಲ್ಲಿ ನಾವು ಏನು ಮಾಡ್ತೀವಿ, ಯೂಸ್ವಲ್ ಆಗಿ ಜೀವಾಮೃತನೊಂದು ತಿಂಗ್ಳಿಗೆ ಒಂದು ರೌಂಡ್ ಬಂದ್ಬಿಡುತ್ತೆ ನಂದು. ತಿಂಗ್ಳಿಗೆ ಈಗ ಒಂದು 20 ಎಕರೆಯಲ್ಲಿ ನನಗೆ 6,000 ಲೀಟ್ರು ಜೀವಾಮೃತ ಪ್ರಿಪ್ರೇಷನ್ನಲ್ಲಿ ತಿಂಗ್ಳಿಗೆ ಒಂದು ರೌಂಡ್ ನಾನು ಇಡೀ 20 ಎಕರೆನೂ ಕವರ್ ಮಾಡ್ಕೊತ ಹೋಗ್ತೀನಿ. ಅಂದರೆ ವರ್ಷದಲ್ಲಿ ಒಂದು 8ರಿಂದ 10 ಸ್ಪ್ರೇ ಬಂದ್ಬಿಡುತ್ತೆ. ಒಂದು ಎಕರೆಗೆ ಒಂದು 5,000ರಿಂದ 6,000 ಲೀಟ್ರ್ ಜೀವಾಮೃತ ವರ್ಷದಲ್ಲಿ ಕೊಡ್ತಾ ಹೋಗ್ತೀನಿ. 5,000 ಲೀಟ್ರ್ ಅಂತೂ ಖಂಡಿತವಾಗ್ಲೂ ಬೀಳ್ತಾ ಹೋಗುತ್ತೆ. ಅದು ಸಫಿಸಿಯೆಂಟ್ ಆಯಿತು, ಬೇಕಾದಷ್ಟಾಯಿತು. ಬಟ್ ಕೆಮಿಕಲಲ್ಲಿ ಹಂಗಾಗಲ್ಲ, ನಿಮಗೆ 3 ರೌಂಡ್ ಗೊಬ್ಬರಗಳು, 3 ಸ್ಪ್ರೇ ಬೇಕು. ಮತ್ತು ಕಾಂಟಾಫೋ ಈಗಂತೂ ಒಪೇರಾ ಅದು ಇದು ಹೊಡಿಲಿಲ್ಲ ಅಂದರೆ ಲೀಫ್ ರಸ್ಟ್ಗಳು ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನನ್ನ ತೋಟದಲ್ಲೂ ಒಂದು 2 ವರ್ಷ ನನಗೆ ಪ್ರಾಬ್ಲಮ್ ಕೊಡ್ತು ಕೆಲವುದೆಲ್ಲ, ಲೀಫ್ ರಸ್ಟು ಕೊಳೆ ಗಿಳೆ ಪ್ರಾಬ್ಲಮ್ ಕೊಡ್ತು. ಬಟ್ ಈಗ ಒಂದು ಮಣ್ಣು ಯಾವಾಗ ಸರಿಯಾಯಿತು, ಭೂಮಿ ಸರಿಯಾಯಿತು, ಆಟೋಮೆಟಿಕ್ಕಾಗಿ ಅದೇ ಸರಿಯಾಗಿದೆ. ಏನಂತ ಹೇಳಿದ್ರೆ ಒಂದು ರೆಸಿಸ್ಟೆಂಟಿವ್ ಪವರ್ನ ಗಿಡ ಬಿಲ್ಡ್ ಮಾಡ್ಕೊಳ್ತಾ ಹೋಗುತ್ತೆ. ನಿಮಗೆ ಹೆಂಗಿದೆ ಅಂತ ಹೇಳಿದ್ರೆ, ಯಾವುದೇ ಪ್ಲ್ಯಾಂಟ್ ತಗೊಳ್ಳಿ, ನೀವೀಗ ಒಂದು ಯೂರಿಯಾ ಹಾಕಿ ಗೊಬ್ಬರ ಹಾಕಿ ಬೆಳವಣಿಗೆ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಟ್ರಾಸೆ ನಾವು ಯೂರಿಯಾ ಕೊಟ್ಟ ಕೂಡಲೇ ಬಂದ್ಬಿಡುತ್ತೆ, ಯಾವ ಟೈಮಲ್ಲಾದರೂ ಚಿಗುರು ಹೊರಗಡೆ ಬಂದ್ಬಿಡುತ್ತೆ. ಬಟ್ ನಮ್ಮ ಆರ್ಗ್ಯಾನಿಕಲ್ಲಿ ಹಂಗಾಗಲ್ಲ, ನಮ್ಮ ನೇಚರಿಗೆ ತಕ್ಕಾಗಿ ಬರುತ್ತೆ. ಬೇಸಿಗೆ ಬಿಸಿಲು ಹೆಂಗಿದೆ, ಚಳಿ ಹೆಂಗಿದೆ, ಮಳೆ ಹೆಂಗಿದೆ, ಆ ಲೆಕ್ಕಕ್ಕೆ ಲೆಕ್ಕ ಹಾಕ್ಕೊಂಡು ಪ್ಲ್ಯಾಂಟು ತನ್ನ ಚಿಗುರನ್ನ ಪ್ರತಿಯೊಂದು ಬೆಳವಣಿಗೆನೂ ಮಾಡ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಕೃತಿಗೆ ತಕ್ಕಾಗಿ ಪ್ಲ್ಯಾಂಟ್ ಹೊಂದ್ಕೊಳ್ತಾ ಹೋಗುತ್ತೆ, ಯಾವ ಕೀಟಗಳ ಬಾಧೆಗೆ ಅದು ಒಳಪಡಲ್ಲ. ಈ ಥರದ್ದು ಒಂದು ರೆಸಿಸ್ಟೆಂಟಿವ್ ಪವರ್ನ ಪ್ಲ್ಯಾಂಟು ಬಿಲ್ಡ್ ಮಾಡ್ಕೊಳ್ತಾ ಹೋಗುತ್ತೆ ಆರ್ಗ್ಯಾನಿಕ್ ಮಾಡೋದ್ರಿಂದ.
4 ವರ್ಷ 5 ವರ್ಷ ಖಂಡಿತ ನಮಗೆ ಅನಿಸುತ್ತೆ, ಅಯ್ಯೋ ನಾನು ಯಾಕಪ್ಪ ಮಾಡೋಕೆ ಹೋದೆ ಅಂತ. ಬಟ್ 4 ವರ್ಷದ ಮೇಲೆ ನಮಗೆ ಅನಿಸುತ್ತೆ ನಾನು ಮಾಡಿದ ಒಳ್ಳೇದಾಯಿತು ಅಂತೇಳಿ ಖರ್ಚುಗಳು ನಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಕಾಫಿ ತೋಟಗಳದ್ದು ಹಿಂದೆ ಯಾವ ಥರ ಇತ್ತು ಅಂದ್ರೆ, ನಮ್ಮ ಪೂರ್ವಜರು ನಮ್ಮ ಅಜ್ಜನ ಕಾಲದಲ್ಲಿ ಯಾವ ಥರ ಇತ್ತು ಅಂತ ಹೇಳಿದ್ರೆ, ಅಜ್ಜನ ಕಾಲದಲ್ಲಿ ನನ್ನ ಲೆಕ್ಕ ಸಿಲ್ವರ್ ಅನ್ನೋದು ಇರಲೇ ಇಲ್ಲ. ಅವಾಗ ಅವರು ಯಾವ ಥರ ಮಾಡೋರು ಕೃಷಿ ಅಂತ ಹೇಳಿದ್ರೆ, ತೋಟಕ್ಕೂ ಉಪಯೋಗ ಆಗಬೇಕು, ಪ್ರಾಣಿ ಪಕ್ಷಿಗಳಿಗೂ ಉಪಯೋಗ ಆಗಬೇಕು, ಮತ್ತು ನಾವು ಅದ್ರಲ್ಲಿ ಬದುಕಬೇಕು, ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋರು. ಹಾಗೆ ಏನು ಮಾಡೋರು ಅಂತ ಹೇಳಿದ್ರೆ, ಮನೆಗಳಿಗೆ ಬೇಕಾಗಿದ್ದು ಮರ ಮುಟ್ಟುಗಳು, ಆ ಥರದ್ದು ಮರಗಳನ್ನು ಬೆಳೆಸ್ಕೊಳ್ತಾ ಹೋಗೋರು. ಮತ್ತು ನಿಮ್ಗೊಂದು ಉದಾಹರಣೆ ಕೊಡೋದಂತ ಹೇಳಿದ್ರೆ, ಹತ್ತಿ ಮರ ಅಂತ ಹೇಳ್ತೀವಿ. ಹತ್ತಿ ಮರ ಯಾವುದಕ್ಕೂ ಬರಲ್ಲ ಆ್ಯಕ್ಚುಲಿ. ಏನಂತ ಹೇಳಿದ್ರೆ ಟಿಂಬರಿಗೂ ಆಗಲ್ಲ, ನಿಮಗೊಂದು ಸೌದೆಗೂ ಬರಲ್ಲ. ಜನಗಳನ್ನ ನಾವು ಅದನ್ನ ಮರಗಸಿ ಮಾಡಿ ಹಾಕಿದ್ರೆ ಅದನ್ನ ಹಂಗೆ ಬಿಟ್ಬಿಡ್ತಾರೆ. ಅದು ನಮಗೆ ಒಳ್ಳೇದೇ, ಯಾಕಂದ್ರೆ ನಮ್ಮ ತೋಟದಲ್ಲಿ ಗೊಬ್ಬರ ಆಗುತ್ತೆ. ಸೌದೆಗೂ ಬೇಡ ಅಂತ ಬಿಟ್ಟಾಕ್ಬಿಡ್ತಾರೆ. ಆ ಪರಿಸ್ಥಿತಿ ಹತ್ತಿ ಮರಕ್ಕೆ. ಬಟ್ ತುಂಬ ನಾನು ಕೆಲವು ಸಲ ಪ್ಲಾಂಟ್ರುಗಳು ಹತ್ತಿ ಮರಗಳು ನೆರಳು ಜಾಸ್ತಿ ಆಗುತ್ತೆ, ಮರಗಸಿ ಗೋಳು ಅಂತ ದೊಡ್ಡ ದೊಡ್ಡ ಮರಗಳನ್ನೇ ಸುಮ್ಮನೆ ಬುಡಕ್ಕೆ ಕಡ್ದು ಹಾಳು ಮಾಡಿದ್ದು ಉಂಟು. ಬಟ್ ಆದರೆ ಹತ್ತಿ ಮರದಲ್ಲಿ ಆಗೋದು ನಿಮಗೆ ಯಾವ ಟೀಕು ಇಲ್ಲ ಸಾಗೋನಿ ಏನು ಹೇಳ್ತೀರಾ ಆ ಮರದಗಳಲ್ಲಿಕ್ಕಿಂತಲೂ ವ್ಯಾಲ್ಯೂಬಲ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿಮಗೆ ಹತ್ತಿ ಮರಕ್ಕೆ ಮರಗಸಿ ಮಾಡ್ಬೇಕನ್ನೋ ಅಗತ್ಯನೇ ಇಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ಕಂಪ್ಲೀಟಾಗಿ ಎಲೆ ಉದುರಿಸುತ್ತೆ. ಬೇಸಿಗೆಯಲ್ಲಿ ಕರೆಕ್ಟ್ ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗಿ ಬರ್ಬೇಕಾದ್ರೆ ನಿಮಗೆ ಎಲ್ಲ ಚಿಗುರು ಬಂದ್ಬಿಡುತ್ತೆ, ನೆರಳು ಬೇಕಾದಂಗೆ ಆಗುತ್ತೆ. ಮತ್ತು ಹಣ್ಣು ಟನ್ಗಟ್ಟಲೆ ಹಣ್ಣನ್ನು ಹಾಕಿ ಅದು ಗೊಬ್ಬರ ಆಗುತ್ತೆ, ಎಲೆ ಗೊಬ್ಬರ ಆಗುತ್ತೆ. ಆ ಹಣ್ಣುಗಳು ತಿನ್ನಕ್ಕೆ ಬಂದಿದ್ದು ಹಕ್ಕಿ ಪ್ರಾಣಿ ಪಕ್ಷಿಗಳಿಂದಲೂ ನಮಗೆ ಗೊಬ್ಬರ ಆಗುತ್ತೆ. ನಾವೀಗ ಏನು ಮಾಡೋದು, ಒಟ್ರಾಸೆ ನಮ್ಮದು ಟಿಂಬರು, ಆ ಆಸೆಗೆ ಏನು ಮಾಡೋದು, ಸಿಲ್ವರ್ ಹಾಕ್ತಾ ಬಂದು. ಸಿಲ್ವರ್ದು ಏನಂತ ಹೇಳಿದ್ರೆ, ಸಿಲ್ವರ್ ಆ್ಯಕ್ಚುಲಿ ಅದ್ರದ್ದು ಬೇರನ್ನು ಸರಿಯಾಗಿ ನಮಗೆ ಭೂಮಿ ಒಳಗಡೆ ಬೇರೆ ಯಾವುದೇ ಕಾಫಿ ಅಂತಲ್ಲ, ಯಾವ ಗಿಡಗಳ ಬೇರಿಗೂ ಸರಿಯಾಗಿ ಬೇರು ಕೊಡೋಕೆ ಬಿಡಲ್ಲ. ಮೆಣಸಿಗೊಂದು ಒಳ್ಳೆ ಉಪಯೋಗದ ಅಂತ ಹೇಳ್ತಾರೆ, ಯಾಕಂದರೆ ಸ್ಟ್ರೈಟಾಗಿ ಬರುತ್ತೆ, ಚೆಲ್ಲಿದಂಗೆ ನೆರಳಂಗೆ ಆಗುತ್ತೆ ಅಂತೇಳಿ ಮೆಣಸಿಗೆಲ್ಲರೂ ಬೇಕು ಬೇಕು ಅಂತ ಮಾಡಿದ್ರು. ಬಟ್ ಅದ್ರ ಕಡೆದೇ ಈಗ ಮೆಣಸಿಗೂ ಪ್ರಾಬ್ಲಮ್ ಆಗ್ತಾ ಉಂಟು. ನೆಮಿಟೋಡ್ಸ್ ಪ್ರಾಬ್ಲಮ್ಮು ಸಿಲ್ವರ್ ಕಡೆಯಿಂದ ಬರ್ತಾ ಇದೆ. ನಮಗೆ ಕಾಫಿ ತೋಟಕ್ಕೆ ಬೋರರ್ ಪ್ರಾಬ್ಲಮ್ಮು ಸಿಲ್ವರ್ ಕಡೆಯಿಂದ ಬರ್ತಾ ಉಂಟು. ಯಾಕಂದರೆ ಭೂಮಿನ ತುಂಬ ಡ್ರೈ ಮಾಡುತ್ತೆ ಅದು. ಸಿಲ್ವರ್ ಮರಕ್ಕಿಂತ ಕಾಡು ಮರಗಳನ್ನ ಹಾಕೊಳ್ತಾ ಬನ್ನಿ. ಗೋಣಿ, ಹಿಂದೆಲ್ಲ ನಮ್ಮ ಅಜ್ಜಿರು ಗೋಣಿ, ಬಸ್ರಿ, ನಾನು ಸುಮಾರು ಕಡೆ ಮಾತಾಡಿದ್ದೀನಿ. ಹಾಲು ಬರೋ ಮರಗಳು ಅಂತ ಹೇಳಿದ್ರೆ ಎಲ್ಲ ಗೋಣಿ, ಬಸ್ರಿ, ಹತ್ತಿ ಸುಮಾರು ಜಾತಿಗಳಿದ್ದಾವೆ. ಆ ಥರದನ್ನ ಬೆಳ್ಕೊಂಡು ಹೋದರೆ ಭಾಳ ಒಳ್ಳೇದು ಅಂತೇಳಿ ನನ್ನೊಂದು ಅನಿಸಿಕೆ. ಸರ್, ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಹಾಲ್ವನ್ನು ಹೆಚ್ಚು ಕಮ್ಮಿ ಈಗ ಹೂವೇ ಆಗಲ್ಲ. ನೀವು ನನ್ನ ಲೆಕ್ಕಾಚಾರ ನಾನು ಕೇಳಿದ ಮಟ್ಟಿಗೆ ಇಡೀ ರಾಜ್ಯದಲ್ಲೇ ಹಾಲ್ವನ್ ಹೂವು ಆಗಲ್ಲ ಅಂತೇಳಿ ಹೇಳ್ತಾರೆ.
ಬಟ್ ನೋಡಿ, ಈಗ ನಮ್ಮ ತೋಟದಲ್ಲಿ ಹಾಲ್ವನ್ಗಳೆಲ್ಲ ಕಡೆ ಹೂವಾಗಿದೆ. ಹೂವಾಗಿ ಅದ್ರ ಬೀಜ ಆಗಿ ಬೀಜದಲ್ಲೂ ನಾವು ಗಿಡ ಮಾಡ್ಬೋದು. ಇದು ಆಗಿದೆ ಈಗ. ಆ ಕಾರಣ ಏನಂದ್ರೆ ಸಾವಯವ ಮಾಡಿದ್ವಿ, ನ್ಯಾಚುರಲ್ ಆಗಿ ನೇಚರ್ನ ಬಿಡ್ತಾ ಇದೀವಿ, ಹಂಗಾಗಿ ಅದು ಹೊಂದ್ಕೊಂಡು ಹೋಗ್ತಾ ಇದೆ. ಮತ್ತೆ ಇಲ್ಲೂ ನೋಡಿ, ನಿಮ್ಗೊಂದು ಆರ್ಕಿಡ್ ಕಾಣುತ್ತೆ. ಇದು ನಾವು ಮೊದಲು ಕೆಮಿಕಲ್ ಮಾಡೋತ್ತಿಗೆಲ್ಲ ಈ ಥರದ್ದು ಬರ್ತಲೇ ಇದ್ದಿಲ್ಲ. ಏನಂತ ಹೇಳಿದ್ರೆ ಕೆಮಿಕಲ್ ಒಟ್ಟಿಗೆ ನಾವು ಸ್ಪ್ರೇ ಮಾಡಿದ ಕೂಡಲೇ ಇದೆಲ್ಲ ಹೆಚ್ಚು ಕಮ್ಮಿ ಸುಟ್ಟೆ ಹೋಗ್ಬಿಡೋದು. ಬಟ್ ಈಗ ನೋಡಿ, ನ್ಯಾಚುರಲ್ ಆಗಿ ಅದು ಯಾವ ಥರ ಇದೆ ಅದೇ ಥರ ಬರ್ತಾ ಹೋಗುತ್ತೆ. ಹಂಗಾಗಿ ನೇಚರ್ನು ಉಳಿಸ್ಕೊಳ್ತಾ ಹೋದರೆ ನಾವು ಸುಸ್ಥಿರ ಆಗಕ್ಕೆ ಇದು ಒಂದೊಂದು ಉದಾಹರಣೆ ಅಂತ ಹೇಳ್ಬೋದು. ನೋಡಿ, ಇದು ಹತ್ತಿ ಮರನೇ, ಹತ್ತಿ ಮರ. ಇದು ಹೆಂಗೆ ಅಂತ ಹೇಳಿದ್ರೆ ಇದನ್ನ ವೃಕ್ಷನಲ್ಲ, ಏನಂತ ಹೇಳಿ ವನಸ್ಪತಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ. ಯಾಕಂತ ಹೇಳಿದ್ರೆ ದೇವ್ರುಗಳು ಇದ್ರಲ್ಲಿ ನೆಲೆಸಿರ್ತಾರೆ ಅಂತೇಳಿ ಒಂದು ಇದು ಇದೆ ನಮ್ಮ ಹಿಂದೂಗಳ ಪೂಜೆ ಭಾವನೆಯಲ್ಲಿ. ಹೂವಾಗಲ್ಲ ಇದು, ನೀವು ಹತ್ತಿ ಹೂವನ್ನ ಯಾವ ಕಾರಣಕ್ಕೂ ಯಾರು ನೋಡೋಕ್ಕಾಗಲ್ಲ. ಅದೇ ಸಣ್ಣ ಈ ಥರ ನೋಡಿ, ಸಣ್ಣ ಈಚಂಗಾಗಿದೆ, ಅದೇ ಥರ ಕಾಯಾಗಿ ಹಣ್ಣಾಗ್ಬಿಡುತ್ತೆ. ಬೇಕಾದಷ್ಟು ಗೊಬ್ಬರನೂ ಆಗುತ್ತೆ. ನಿಮಗೆ ಈಗ ಮೊದಲೇ ಹೇಳಿದೆ, ಎಲೆನೂ ಉದುರಿಸ್ತದೆ, ಎಲೆ ಗೊಬ್ಬರ. ನೀವು ಮತ್ತೆ ನೋಡ್ಬೋದು ನಮ್ಮ ಕಾಫಿ ತೋಟನು ಎಲ್ಲಿ ಹತ್ತಿ ಮರ ಇದೆ ಅಲ್ಲಿ ಗಿಡಗಳು ಭಾಳ ಚೆನ್ನಾಗಿರ್ತದೆ, ಎರೆಹುಳನೂ ಇರ್ತದೆ. ಎರೆಹುಳದ್ದು ಇದು ಸಂತತಿನೂ ಈ ಹತ್ತಿ ಮರದ ಕೆಳಗಡೆ ಜಾಸ್ತಿ ಇರುತ್ತೆ. ಈಗ ನಮ್ಮ ತೋಟದಲ್ಲಿ ನೀವು ನೋಡ್ಬೋದು ಮಣ್ಣುಗಳು ಹೇಗಿದೆ. ಈಗಂತೂ ಮಳೆ ಇದೆ, ಮಾಯಿಶ್ಚರ್ ಇದೆ. ಈ ಬೇಸಿಗೆಯಲ್ಲಿ ನೀವು ಬಂದ್ರೂ ಕೈಯಲ್ಲಿ ತೆಗಿಬೋದು ನೋಡಿ. ನೋಡಿ, ಎರೆಹುಳಗಳು ಇಲ್ಲಿ ಎಲ್ಲ ಕಡೆ ಇದಾವೆ ನೋಡಿ, ಎರೆಹುಳ ಆಗಿದೆ ಎಲ್ಲ ಕಡೆ. ಈ ಥರ ಮರಿ ಎರೆಹುಳಗಳು ಇಡೀ ತೋಟದಲ್ಲಿ ಆಗಿದೆ. ನಾವು ಅವಾಗ ಮೊದಲು ಕೆಮಿಕಲ್ ಮಾಡೋತ್ತಿಗೆ ಹುಡುಕಿರು ಸಿಗ್ತಿರ್ಲಿಲ್ಲ. ನನ್ನ ಜನ ಹತ್ರ ಎಂತ ತೊಟ್ಲು ಗುಂಡಿ ಮಾಡ್ಬೇಕಾದ್ರೂ ಕೇಳ್ತಾ ಇದ್ದೆ, ಎರೆಹುಳಗಳು ಸಿಗುತ್ತಾ ಸಿಗುತ್ತಾ ಅಂತೇಳಿ. ಇಲ್ಲ ಇಲ್ಲ ಅನ್ನೋರು. ಈಗ ನೀವು ಎಲ್ಲಿ ಕೈ ಹಾಕಿದ್ರೆ ಎರೆಹುಳಗಳು ಸಿಗ್ತದೆ. ಇದೀಗ ಜೀವಾಮೃತ ಟ್ಯಾಂಕ್ಗಳು ಹೆಂಗೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, 6,000 ಲೀಟ್ರು ಪ್ರಿಪೇರ್ ಆಗೋ ಥರ ನಾನು ಸೆಟಪ್ ಮಾಡ್ಕೊಂಡಿದ್ದೀನಿ. ಈಗ 1,000 ಲೀಟ್ರದ್ದು ಒಂದೊಂದು ಟ್ಯಾಂಕ್ಗಳಿದು. ಇದಕ್ಕೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, 50ರಿಂದ 60 kg ನಮ್ಮ ನಾಟಿ ಹಸುವಿಂದೇ ಸಗಣಿ, 50ರಿಂದ 60 ಲೀಟ್ರು ನಾಟಿ ಹಸುವಿನ ಗಂಜಲ, 10 kg cup ಬೆಲ್ಲ, ಮತ್ತು ದ್ವಿದಳ ಧಾನ್ಯದ ಹಿಟ್ಟು 10 kg. ಮತ್ತು ನಮ್ಮದೇ ತೋಟದಿಗೆ, ನಮ್ಮ ತೋಟದ ನಮ್ಗೆ ಎಲ್ಲ ಚೆನ್ನಾಗಾಗಿದೆ ಈಗ, ಎಲ್ಲ ಎರೆಹುಳಗಳದ್ದು ಆಗಿ ಹಂಗೆ ನಮ್ಮ ತೋಟದ್ದು ಮಣ್ಣನ್ನು ಒಂದು 2 kg ಅಷ್ಟು ಒಂದೊಂದು ಟ್ಯಾಂಕಿಗೆ ಹಾಕಿ 5ರಿಂದ 7 ದಿವಸ ತನಕ ಬೆಳಗ್ಗೆ ಸಾಯಂಕಾಲ ತಿರುಗಿಸ್ಕೊಂಡಿದ್ಬಿಟ್ಟು 7 ದಿವಸದ ಮೇಲೆ ತೋಟಗಳಿಗೆ ಸ್ಪ್ರೇನೇ ಮಾಡ್ಕೊತಿದ್ದೀನಿ. ಸ್ಪ್ರೇ ಹೆಂಗೆ ಮಾಡ್ತೀನಿ ಅಂದರೆ, ನನ್ನದೇ ಒಂದನ್ನು ಫಿಲ್ಟ್ರನ್ನ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ, ಅದು ಫಿಲ್ಟ್ರಿಗೆ ಹೋಗುತ್ತೆ. ಜೀವಾಮೃತ ಇಲ್ಲಿ ಪ್ರಿಪೇರ್ ಆಗಿದ್ದು ಸೀದಾ ಇಲ್ಲಿಂದ ನಮ್ಮ ಫಿಲ್ಟ್ರ್ ಟ್ಯಾಂಕಿಗೆ ಬರುತ್ತೆ. ಇದಕ್ಕೆ ನಿಧಾನ ಫಿಲ್ಟರ್ ಟ್ಯಾಂಕಿಗೆ ಬಂದಿದ್ದು ಮತ್ತೆ ಇಲ್ಲಿ ಫಿಲ್ಟರ್ ಆಗಿ ಸೀದಾ ನಂದು 1000 ಲೀಟ್ರು ಟ್ಯಾಂಕ್ಗಳಿದೆ ಕೆಳಗಡೆ, ಆ ಟ್ಯಾಂಕಿಗೆ ಗ್ರಾವಿಟಿಯಲ್ಲೇ ಹೋಗ್ಬಿಡುತ್ತೆ. ಅಲ್ಲಿಂದ ನಾನು ಸ್ಪ್ರೇ ಪಂಪಲ್ಲಿ ಇಡೀ ತೋಟಕ್ಕೆ ಸ್ಪ್ರೇ ಮಾಡ್ತೀನಿ. ನನ್ನ ಫಿಲ್ಟ್ರ್ ಹೆಂಗಿದೆ ಅಂತ ಹೇಳಿದ್ರೆ, ಇದನ್ನ ನಾನೇ ಡಿಸೈನ್ ಮಾಡಿಕೊಂಡೆ. ಏನಂತ ಹೇಳಿದ್ರೆ, ಇದನ್ನ ಪ್ರತಿಯೊಬ್ಬರು ರೈತರು ಮಾಡ್ಕೊಬೋದು ಆರಾಮಲ್ಲಿ. ಹೆಚ್ಚು ಅಂತ ಹೇಳಿದ್ರೆ ಒಂದು 1000-1200 ರೂಪಾಯಿ ಖರ್ಚಲ್ಲಿ ಆರಾಮಲ್ಲಿ ಈ ಫಿಲ್ಟರ್ನ ಡಿಸೈನ್ ಮಾಡ್ಕೊಬೋದು. ಇದರಲ್ಲಿ 4 ಚೇಂಬರ್ ಇದೆ. 4 ಚೇಂಬರಲ್ಲಿ ಏನಂತ ಹೇಳಿದ್ರೆ, ಈ ಕೆಳಗಡೆ ಚೇಂಬರಲ್ಲಿ ಸ್ವಲ್ಪ ದಪ್ಪ ಜಲ್ಲಿ ಇದೆ, ಇನ್ನೊಂದು ಚೇಂಬರಲ್ಲಿ ಅದಕ್ಕಿಂತಲೂ ಸಣ್ಣದಿದೆ ಜಲ್ಲಿ, ಇನ್ನೊಂದು ಚೇಂಬರಲ್ಲಿ ಅದಕ್ಕಿಂತಲೂ ಸಣ್ಣದು. ಮೇಲೆ ನಿಮ್ಮದು ಏನು ಡ್ರಿಪ್ಪಲ್ಲಿ ಸ್ಯಾಂಡ್ ಫಿಲ್ಟರ್ ಹಾಕ್ತಿರಲ್ಲ, ಆ ಸ್ಯಾಂಡ್ ಫಿಲ್ಟ್ರದ್ದು ಸ್ಯಾಂಡೇ ಇದರ ಮೇಲಿನ ಲೇಯರಲ್ಲಿದೆ. ಮತ್ತು ಪ್ರತಿ ಲೇಯರಿಗೂ ಈ ಥರದ ಮೆಸ್ ಹಾಕಿದ್ದೀನಿ, SS ಇನ್ ಮೆಸ್ ಉಂಟು, ಈ ಥರದ ಮೆಸ್ ಇದೆ SS ಇಂದು. ಇನ್ ಕೇಸ್ 5,000 ಒಂದು 8,000 ಲೀಟ್ರು ಫಿಲ್ಟರ್ ಆದಮೇಲೆ ಬ್ಲಾಕ್ ಆಗೇ ಆಗುತ್ತೆ. ಆವಾಗ ನೀವು ನಿಮ್ದೇನು ಔಟ್ಲೆಟ್ ಜೀವಾಮೃತ ಬರುತ್ತೆ ಅದರಿಂದ ಬ್ಯಾಕ್ ವಾಟರ್ ಕೊಟ್ಟ ಕೂಡಲೇ 4 ಚೇಂಬರ್ಗಳು ಕ್ಲೀನ್ ಆಗ್ತಾ ಬರ್ತವೆ. ಒಂದೊಂದೇ ಚೇಂಬರ್ಗಳು ನಿಂಗೆ ನೀರು ಬಿಡ್ತಾ ಹೋಗ್ತೀನಿ, ಒಂದೊಂದೇ ಚೇಂಬರ್ ಕ್ಲೀನ್ ಆದಂಗೆ ಕಟ್ಕೊಂಡ್ರೆ ಮತ್ತೆ ನಿಮಗೆ ಹೊಸ ಫಿಲ್ಟರ್ ಥರ ಆಗೋಯ್ತು. ಒಂದು ಮತ್ತೆ 7-8 ಸಾವಿರ ಲೀಟ್ರ್ ಇದಕ್ಕೆ ಫಿಲ್ಟರ್ ರೆಡಿ ಆಗಿಬಿಡುತ್ತೆ. ಜೀವಾಮೃತದ ಎಲ್ಲರದ್ದು ಒಂದು ಜೀವಾಮೃತ ಮಾಡ್ಬೋದು, ಬಟ್ ಸ್ಪ್ರಿಂಕ್ಲರಲ್ಲಿ, ಡ್ರಿಪ್ಪಲ್ಲಿ ಮತ್ತು ಸ್ಪ್ರೇಯಲ್ಲಿ ಕೊಡೋದು ಫಿಲ್ಟ್ರಿಂಗಿಂದ ಭಾಳ ಸಮಸ್ಯೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ರೈತರು ಈ ಥರದ್ದು ಫಿಲ್ಟರ್ ಒಂದು ಸೆಟಪ್ ಮಾಡ್ಕೊಂಡ್ಬಿಟ್ರೆ ಭಾಳ ಸುಲಭ ಆಗುತ್ತೆ ನಮಗೆ, ನಿಮಗೆ ಫಿಲ್ಟ್ರೇಷನ್ ಪ್ರಾಬ್ಲಮ್ಮೇ ಹೋಗುತ್ತೆ ಅಂತ ಹೇಳ್ಬೋದು. ಈ ಥರದ್ದು ಪ್ರತಿಯೊಬ್ಬ ರೈತರು ಮಾಡ್ಕೊಬೋದು. ಈಗ ನಾನು ಸುಮಾರು ಕಡೆ ನೋಡಿದ್ದೀನಿ, ಕೆಲವುದು ಬರುತ್ತೆ ರೆಡಿ ಫಿಲ್ಟ್ರು ಬರುತ್ತೆ, ನಿಮಗೆ 50,000ರಿಂದ 60,000 ರೂಪಾಯಿ ಕೊಡಬೇಕು, ಪುಣೆಯಲ್ಲಿ ಸಿಗುತ್ತೆ. ಟ್ರಾನ್ಸ್ಪೋರ್ಟು ಹಾಳು ಮೂಳು ಅಂತೇಳಿ ಹೆಚ್ಚು ಕಮ್ಮಿ ಒಂದು 80,000 ರೂಪಾಯಿ ಹಂಗೆ ಖರ್ಚಾಗುತ್ತೆ. ಅದ್ರ ಬದಲು ನೀವು ಒಂದೂವರೆಯಿಂದ ಹೆಚ್ಚಂದರೆ ಇನ್ನೂ ಗೇಟ್ ವಾಲ್ಗಳೆಲ್ಲ ಒಳ್ಳೇದು ಹಾಕ್ತೀನಿ ಅಂದರೆ ಒಂದು 2,000 ರೂಪಾಯಲ್ಲಿ ನೀವು ಫಿಲ್ಟರ್ ರೆಡಿ ಆಗಿಬಿಡುತ್ತೆ ಈ ಥರ. ಇದು ನಾನು ಬಯೋಡೈಜೆಸ್ಟರ್ ಟ್ಯಾಂಕ್ ಅಂತೇಳಿ ಏನಾಗುತ್ತೆ ಅಂತ ಹೇಳಿದ್ರೆ, ನನಗೆ ಈಚೆಗೆ ಮಾಡಿದೆ ನಾನು, ಇದು ಎರಡನೇ ಸೀಸನ್ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಏನಾಗೋದು ಅಂತ ಹೇಳಿದ್ರೆ, ಜೀವಾಮೃತ ಮಾಡಿ ಎಲ್ಲ ತೋಟಕ್ಕೆ ಬಿಟ್ಬಿಡ್ತಾಯಿದ್ದೆ, ಸುಮ್ಮನೆ ವೇಸ್ಟ್ ಆಗೋದು. ಏನು ಮಾಡೋದಂತ ಹೇಳಿದ್ರೆ, 1,000 ಲೀಟ್ರ್ ಟ್ಯಾಂಕಲ್ಲಿ ಜೀವಾಮೃತ ಪ್ರಿಪ್ರೇಷನ್ ಮಾಡಿದ ಮೇಲೆ ಹೆಚ್ಚು ಕಮ್ಮಿ ಒಂದು 200 ಲೀಟ್ರ್ ಕೆಳಗಡೆ ಉಳಿತದೆ. ಅದು ಇರೋದೇ ಆ ಥರ ಉಳಿಸ್ಲೇಬೇಕು ನಾವು. ಆ ಉಳಿಸಿದ್ದು ಸುಮ್ಮನೆ ವೇಸ್ಟ್ ಆಗೋದು. ಆಮೇಲೆ ಯೋಚನೆ ಮಾಡಿ ಒಂದು ಸ್ಲರಿ ಟ್ಯಾಂಕ್ ಮಾಡಿಬಿಡೋಣ ಅಂಥೇಳಿ ಸ್ಲರಿ ಟ್ಯಾಂಕ್ ಮಾಡಿ ಏನು ಜೀವಾಮೃತದೆಲ್ಲ ಉಳಿತದೆ ಅದು ಈ ಟ್ಯಾಂಕಿಗೆ ಬಂದು ಡಂಪ್ ಆಗುತ್ತೆ. ಹಂಗೂ ನಮ್ಮ ಮನೆ ಹತ್ರ ಲಾನ್ ಹೊಡೆದಿದ್ದು ಹುಲ್ಲುಗಳು ಮತ್ತು ಹಲಸಿನ ಹಣ್ಣುಗಳು ಸಹಿತ ಇದಕ್ಕೆ ಹಾಕ್ಬಿಡ್ತೀನಿ. ಆ ಥರದ್ದೆಲ್ಲ ಹಾಕಿ ಕೊಳೆತು ಈಗ ಬೆಲ್ಲದ ಬದಲು ಹಲಸಿನ ಎಣ್ಣೆ ಆಯಿತು. ಒಳ್ಳೆ ಬ್ಯೂಟಿಫುಲ್ ಸ್ಲರಿ, ನೀವು ಸೇಮ್ ಈಕ್ವಲೆಂಟು ಜೀವಾಮೃತ ಅನ್ಬೋದು. ಆ ಥರ ಸ್ಲರಿ ನನಗೆ ಹೆಚ್ಚು ಕಮ್ಮಿ 7,000ರಿಂದ 8,000 ಲೀಟ್ರ್ ಈ ಟ್ಯಾಂಕಲ್ಲಿ ರೆಡಿ ಆಗುತ್ತೆ. ಇದರದ್ದು ಅಳತೆ ಬಂದು 10 ಮತ್ತು 20 ಇದೆ. ಉದ್ದ 20, ಅಗಲ 10 ಇದೆ. ಎತ್ತರ ಮಾತ್ರ ನೀವು ಯಾರು ಮಾಡೋದಾದ್ರೂ 4 ಅಡಿ ಮೇಲೆ ಮಾಡಬೇಡಿ, ಯಾಕಂದರೆ ಫಿಲ್ಟ್ರೇಷನ್ ಪ್ರಾಬ್ಲಮ್ ಆಗುತ್ತೆ. ಇದು ನಾನು ಫಿಲ್ಟ್ರೇಷನ್ ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲೀಗ ನಿಮಗೆ ಏನೇನು ಬೇಕಂತ ಹೇಳಿದ್ರೆ, ಈ ಸ್ಲರಿ ಟ್ಯಾಂಕ್ ಫಿಲ್ಟ್ರ್ ಮಾಡೋಕ್ಕೆ ನಿಮಗೆ 500 ಲೀಟ್ರದ್ದು ಒಂದು ಟ್ಯಾಂಕು, 200 ಲೀಟ್ರದ್ದೊಂದು ಬ್ಯಾರ್ಲು, ಮತ್ತು ಒಳಗಡೆ 60 ಲೀಟ್ರದ್ದೊಂದು ಮತ್ತೊಂದು ಚಿಕ್ಕ ಬ್ಯಾರ್ಲು 60 ಲೀಟ್ರದ್ದು. ಇಷ್ಟು ಸೆಟಪ್ ಮಾಡ್ಕೊಂಬಿಟ್ರೆ ನಿಮಗೆ ನೋಡಿ ಇಷ್ಟು ಕಸ ಇದೆ, ಆದ್ರೂ ನೀಟಾಗಿ ಸ್ಲರಿ ಇದಕ್ಕೆ ನೀವು ಡ್ರಿಪ್ಪಲ್ಲಿ ಬಿಡ್ಬೋದು, ಅಷ್ಟು ಫಿಲ್ಟ್ರಾಗಿ ಬರುತ್ತೆ. ಏನು ಮಾಡ್ಬೇಕಂತ ಹೇಳಿದ್ರೆ 500 ಲೀಟ್ರು ಮತ್ತು 200 ಲೀಟ್ರ್ ಮಧ್ಯ ನಿಮ್ಮದು ಬೇಬಿ ಜಲ್ಲಿ ಆಗ್ಬೋದು, ಇಲ್ಲಾಂದರೆ ಹೊಳೆ ಹತ್ರ ನೀವು ಸಿಗುತ್ತಲ್ಲ ಆ ಜಲ್ಲಿನೂ ಆಗುತ್ತೆ, ಆ ಜಲ್ಲಿ ಹಾಕ್ಕೊಳ್ಳಿ. ಮತ್ತು 60 ಲೀಟ್ರು ಮತ್ತು 200 ಲೀಟ್ರು ಮಧ್ಯ ಏನು ಮಾಡಿ ಅಂತ ಅದಕ್ಕಿಂತ ಚಿಕ್ಕದು, ಈಗ ನೀವು ಈ ಇಟ್ಟಿಗೆ ಎಲ್ಲ ಮಾಡ್ತಾರಲ್ಲ, ಸಿಮೆಂಟ್ ಇಟ್ಟಿಗೆ ಮಾಡ್ತಾರಲ್ಲ, ಅವ್ರ ಹತ್ರ ಚಿಪ್ಸ್ ಸಿಗುತ್ತೆ, ಆ ಚಿಪ್ಸ್ ಹಾಕಿರೋ ಆಗುತ್ತೆ. ಇಲ್ಲ ನೀವು ಹೊಳೆ ಹತ್ರ ಹೋಗ್ಬಿಟ್ಟು ಮರಳು ಜಲ್ಸಿದಿರುತ್ತಲ್ಲ ಆ ಡಸ್ಟ್ ಹಾಕಿದ್ರೂ ಭಾಳ ನೀಟಾಗಿ ಫಿಲ್ಟ್ರ್ ಆಗ್ತಾ ಹೋಗುತ್ತೆ. ನೀವು ಇಷ್ಟು ಸೆಟಪ್ ಮಾಡಿಕೊಂಡ್ರೆ ವರ್ಷದಿಂದ ವರ್ಷಕ್ಕೆ ಫಿಲ್ಟ್ರ್ ಆಗ್ಬೋದು. ಮತ್ತು ಒಂದು ವರ್ಷ ತೆಗೆದು ಹಾಕೊಂಡ್ಬಿಟ್ಟು ಮತ್ತೆ ಅದಕ್ಕೆ ಬ್ಯಾಕ್ ವಾಟರ್ ಕೊಟ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ಈ ಟ್ಯಾಂಕು ನಿಮಗೆ ಮತ್ತೆ ವಾಪಸ್ ಕೆಲಸಕ್ಕೆ ರೆಡಿ ಆಗ್ಬಿಡುತ್ತೆ. ಇದೀಗ ಏನಾಗಿದೆ ಅಂತ ಹೇಳಿದ್ರೆ 2 ಇಂಚ್ ಪೈಪು, 2 ಇಂಚ್ ಪೈಪ್ ಏನಾಗಿದೆ ಅಂತ ಹೇಳಿದ್ರೆ ನಮ್ದು ಇಲ್ಲಿ ನೋಡಿ, ಇಲ್ಲಿಂದ ಹೊರಟಿದ್ದು ಸೀದಾ ಈಗ ನಂದು 1000 ಲೀಟ್ರ್ ಟ್ಯಾಂಕ್ ಒಳಗಡೆ ಪಾಸಾಗಿ 200 ಲೀಟ್ರ್ ಟ್ಯಾಂಕ್ ಒಳಗಡೆ ಪಾಸಾಗಿ ಕೊನೆಗೆ 60 ಲೀಟ್ರ್ ಟ್ಯಾಂಕ್ ಏನು ನಾನು ಇಟ್ಟಿದ್ದೀನಿ ಆ ಟ್ಯಾಂಕಿಗೆ ಹೋಗಿ ಜಾಯಿನ್ ಆಗುತ್ತೆ. ಫಿಲ್ಟರ್ ಆಗಿದ್ದೆಲ್ಲ 60 ಲೀಟ್ರ್ ಟ್ಯಾಂಕಲ್ಲಿ ಏನು ಬರುತ್ತೆ ಅದು ಔಟ್ಲೆಟ್ಟು ಸೀದಾ ಇದರಲ್ಲಿ ಬಂದು ನಾನು ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನನ್ನ ಸ್ಪ್ರೇಗೆ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಜೀವಾಮೃತ ಮತ್ತು ಸ್ಲರಿ ಎರಡೂ ಎಲ್ಲದು ಸ್ಲರಿ ಟ್ಯಾಂಕಲ್ಲಿ ಸ್ಲರಿ ಫಿಲ್ಟರ್ ಆಗುತ್ತೆ, ಜೀವಾಮೃತ ಟ್ಯಾಂಕಲ್ಲಿ ಜೀವಾಮೃತ ಫಿಲ್ಟರ್ ಆಗಿ ಈ 1000 ಲೀಟ್ರು ಟ್ಯಾಂಕ್ಗಳಿಗೆ ಬಂದು ಎರಡೂ ಬೀಳುತ್ತೆ. ಆ ಎರಡೂ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಒಂದು 350 ಲೀಟ್ರು ಜೀವಾಮೃತ, 350 ಲೀಟ್ರಿಂದ 400 ಲೀಟ್ರ್ ಸ್ಲರಿ, ಇನ್ನು ಬಾಕಿ ಒಂದು 350 ಲೀಟ್ರು ನೀರು ಡೈಲ್ಯೂಟ್ ಮಾಡಿ ಅದನ್ನು STP, ನಂದು STP ಉಂಟು, STP ಮುಖಾಂತರ ದೊಡ್ಡ ಗನ್ಗಳಾಕ್ತೀನಿ. ನಿಮಗೆ ಈ 1000 ಲೀಟ್ರು 40ರಿಂದ 45 ನಿಮಿಷ ಖಾಲಿ ಆಗುತ್ತೆ. ಅಂದರೆ ಅಷ್ಟು ದೊಡ್ಡ ಗನ್ಗಳಿದ್ದಾವೆ. ಆ ಗನ್ನಲ್ಲಿ ನನಗೆ ಇಡೀ ತೋಟಕ್ಕೆ ಮೆಣಸಿಗೂ ಮಾಡ್ತೀನಿ, ಕಾಫಿಗೂ ಸ್ಪ್ರೇನೂ ಮಾಡ್ತೀನಿ. ನೀವು ಏನು ಕಳೆ ಔಷಧಿ ಹೊಡಿತೀರ ಹಂಗೆ ನೆಲಕ್ಕೂ ಹಿಡ್ಕೊಂಡು ಬಂದುಬಿಡ್ತೀನಿ. ಹಂಗೆ ಡ್ರೆಂಚಿಂಗು ಆಯಿತು, ಸ್ಪ್ರೇನೂ ಆಯಿತು, ಎರಡು ಕೆಲಸನೂ ಒಟ್ಟಿಗೆ ಆಗ್ತಾ ಹೋಗುತ್ತೆ. ಕಾಳುಮೆಣಸು ನಾನು ಆರ್ಗ್ಯಾನಿಕ್ಕಿಗೆ ಬರೋಕ್ಕೂ ಕಾಳುಮೆಣಸು ಒಂದು ಕಾರಣ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಭಾಳ ಕೆಮಿಕಲ್ ಮಾಡ್ತಾಯಿದ್ದೆ. ಏನಂತ ಹೇಳಿದ್ರೆ ಕಾಳುಮೆಣಸನ್ನು ಉಳ್ಸ್ಕೊಳಕ್ಕೆ ಭಾಳ ಗೋಳಾಗೋದು. ಯಾವ ಥರ ಇರೋದು ಅಂತ ಹೇಳಿದ್ರೆ ಗೊಬ್ಬರದ ಅಂಗಡಿಯವ್ರಿಗೆ ಹೋಗ್ಬಿಟ್ರೆ ಒಳ್ಳೆ ಮೆಡಿಕಲ್ಲು ಅಲ್ಲಿ ನಮಗೆ ಹೆಂಗೆ ಸ್ಲಿಪ್ ಕೊಡ್ತಾರೆ ಆ ಥರ ಸ್ಲಿಪ್ ಕೊಟ್ಬಿಟ್ಟು ಕೊಡೋರು. ನಾನು ಹೇಳಿದೆ, ನೀವು ಮೊದಲೇ ಹೇಳಿದೆ ನಿಮಗೆ, ಒಂದು ಬ್ಯಾರ್ಲಿಗೆ 1500ರಿಂದ 1600 ರೂಪಾಯಿ ರೇಟ್ ಬೀಳೋಷ್ಟು ಕೆಮಿಕಲ್ ಮಾಡ್ಕೊಂಡು ಹೊಡಿತಿದ್ದೆ ಒಂದು ಬ್ಯಾರ್ಲಿಗೆ. ಈಗ ಜೀವಾಮೃತ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನ್ನ ಮೆಣಸಿನ ಬೀಳುಗಳಂತೂ ಭಾಳ ಚೆನ್ನಾಗಿದ್ದಾವೆ ಅಂತ ಹೇಳ್ಬೋದು. ಈಗ 5 ವರ್ಷದ ಬೀಳುಗಳು, 5 ವರ್ಷದಿಂದ ಮೆಣಸಿನ ಬಳ್ಳಿಗಳು ಡ್ಯಾಮೇಜ್ ಅನ್ಸಂತ ಆಗ್ತಲೇ ಇಲ್ಲ. ಇದಕ್ಕೆ ಹೇಗೆ ಮಾಡ್ತೀನಿ ಅಂತ, ಜೀವಾಮೃತ ಹೆಂಗೆ ಮಾಡ್ತೀನಿ ಅಂತ ಹೇಳಿದ್ರೆ, ನಂದು ಇಟಾಲಿದೊಂದು ದೊಡ್ಡ ಗನ್ ಇದೆ ಬ್ರಿಕಾಲಿ ಅಂತೇಳಿ, ಅದರಲ್ಲಿ ಉದ್ದನೂ ಹೋಗುತ್ತೆ, 40ರಿಂದ 45 ಅಡಿಗೂ ಹೋಗುತ್ತೆ. ಕಾಫಿಗೆ ನಾನು ಅಗಲ ಮಾಡ್ಕೊಂಡು ಹೊಡಿಬೋದು. ಆಗ ಕಾಫಿ ಮೆಣಸು ಒಟ್ಟಿಗೆನೇ ಸ್ಪ್ರೇ ಮಾಡ್ಕೊಳ್ತಾ ಹೋಗ್ತೀನಿ. ಈಗ ಕಾಫಿ ಇಳುವರಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಮಿಕಲ್ಲಿಗೂ ನಮ್ಮ ಆರ್ಗ್ಯಾನಿಕ್ಕಿಗೂ ಸ್ವಲ್ಪ ಕಮ್ಮಿ ಆಗುತ್ತೆ. ನನ್ನ ಲೆಕ್ಕಾಚಾರ ಅದೊಂದು 5ರಿಂದ 6 ವರ್ಷ ಕಮ್ಮಿ ಆಗುತ್ತೆ. ಮತ್ತೆ 6 ವರ್ಷದ ಮೇಲೆ ನನ್ನ ಲೆಕ್ಕಾಚಾರ ನಾವು ಕೆಮಿಕಲ್ ಅವರಿಗೆ ಕಾಂಪಿಟೇಷನ್ ಕೊಡ್ಬೋದು ಅಂತಲೂ ನಾನು ಹೇಳ್ಬೋದು. ಯಾಕಂದರೆ ಆ ಲೆಕ್ಕಕ್ಕೆ ಆಗ್ತಾ ಹೋಗ್ತಾ ಇದೆ. ಇನ್ನೂ ಒಂದು ನಾನು ನಿಮಗೆ ರೈತರುಗಳದ್ದು ಎಲ್ಲರದ್ದು ಒಂದು ಪ್ರಶ್ನೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆಯ್ತಪ್ಪ ನಾನು ಆರ್ಗ್ಯಾನಿಕ್ ಮಾಡ್ತೀನಿ, ಆರ್ಗ್ಯಾನಿಕ್ ಮಾಡೋರು ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೆಲವ್ರು ಫ್ಯಾಷನಿಗಾಗಿ ಮಾಡ್ತಾ ಇದ್ದಾರೆ, ಕೆಲವ್ರು ಏನೋ ಒಂದು ಸೈಡ್ ಇನ್ಕಮ್ಮು, ಬೇರೆ ಬಿಸ್ನೆಸ್ ಇದ್ದವ್ರು ಮಾತ್ರ ಆರ್ಗ್ಯಾನಿಕ್ಕಿಗೆ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಈಗ ನಂದು ಯಾವ ಬಿಸ್ನೆಸ್ಸು ಇಲ್ಲ, ಯಾವ ಸೈಡ್ ಇನ್ಕಮ್ಮು ಇಲ್ಲ, ನಾನು ಈ ತೋಟದಲ್ಲೇ ದುಡಿದು ತೋಟದಲ್ಲೇ ತಿನ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀನಿ. ಬಟ್ ನಿಮಗೆ ಹೆಂಗೆ ಆಗುತ್ತೆ ಅಂತ ಹೇಳಿದ್ರೆ, ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ 1 ಎಕರೆ ಅರೇಬಿಕಾ ತೋಟ ಮೇಂಟೈನ್ ಮಾಡೋಕ್ಕೆ ಹೆಚ್ಚು ಕಮ್ಮಿ 1ರಿಂದ 1,20,000 ರೂಪಾಯಿ ಎಕರೆಗೆ ಬೇಕು. ಇವಾಗೇನೋ ರೇಟ್ ಸ್ವಲ್ಪ ಸಿಕ್ಕಿದೆ, ಪರವಾಗಿಲ್ಲ, ಏನೋ ನಮಗೆ ಸಿಗ್ತಾ ಉಂಟು ಸ್ವಲ್ಪ ಕಾಫಿ ಎಲ್ಲ ಅಟ್ಲೀಸ್ಟ್ 8,000 10,000ಕ್ಕೆ ಬಂತು ಅಂತ ಹೇಳಿದ್ರೆ, ನೀವೇನು ಈಗ ಖರ್ಚು ಮಾಡ್ತಿದ್ದೀರ ಎಕರೆಗೆ 1,10,000 ರೂಪಾಯಿ, ಅದನ್ನು ಹುಟ್ಟಿಸೋದು ಕಷ್ಟ ಆಗ್ತದೆ, ಅದನ್ನು ಅರ್ನ್ ಮಾಡೋದು ಕಷ್ಟ ಆಗುತ್ತೆ ನಾವು ನಮ್ಮ 1 ಎಕರೆಯಲ್ಲಿ ಕಾಫಿಯಲ್ಲಿ. ಬಟ್ ಆರ್ಗ್ಯಾನಿಕ್ಕಿಗೆ ಬಂದಾಗ ನಮ್ಗೆ ಖರ್ಚು ರೆಡ್ಯೂಸ್ ಆಗುತ್ತೆ, ಹೆಚ್ಚು ಕಮ್ಮಿ 30 to 40% ಖರ್ಚು ರೆಡ್ಯೂಸ್ ಆಗುತ್ತೆ. ಯಾಕಂದರೆ ಗೊಬ್ಬರ, ಸ್ಪ್ರೇ ಪ್ರತಿಯೊಂದಕ್ಕೂ ನಮಗೆ ಖರ್ಚು ಉಳಿತಾ ಹೋಗುತ್ತೆ. ಈಗ ಒಬ್ಬರು ಆರ್ಗ್ಯಾನಿಕ್, ನಾನೊಂದು ಉದಾಹರಣೆ ಕೊಡೋದು, ಕೆಮಿಕಲ್ ಮಾಡೋರು 1 ಲಕ್ಷ ಖರ್ಚು ಮಾಡಿ, ಅಂದರೆ 1 ಲಕ್ಷ ಇನ್ವೆಸ್ಟ್ ಮಾಡಿ 1,10,000 ತಗೊಳ್ತಾರೆ ಇನ್ಕಮ್. ಇನ್ಕಮ್ ಎಷ್ಟು ಉಳೀತು? 10,000 ಉಳೀತು. ನಾನು 30ರಿಂದ 40,000 ಖರ್ಚು ಮಾಡಿ 50,000ದ ಇನ್ಕಮ್ ತಗೊಳ್ತೀನಿ 1 ಎಕರೆಗೆ, ನನಗೂ 10,000 ರೂಪಾಯಿ ಉಳೀತು. ಅಲ್ಲಿಗೆ ಬ್ಯಾಲೆನ್ಸ್ ಇಟ್ಟು 10 10 ಕೆಮಿಕಲ್ ಅವ್ರಿಗೆ 10, ನನಗೂ 10. ಬಟ್ ನನಗೊಂದು ಆತ್ಮವಿಶ್ವಾಸ ಇದೆ, ನನ್ನ ಭೂಮಿ ಚೆನ್ನಾಗೇ ಇದೆ, ನನ್ನ ಮಕ್ಕಳ ಕಾಲಕ್ಕೂ ಭೂಮಿ ಚೆನ್ನಾಗಿದೆ, ಈ ಭೂಮಿಯಲ್ಲಿ ಇನ್ನು ಏನನ್ನು ಬೆಳಿಬೋದು, ನನ್ನ ಮಕ್ಕಳಿಗೂ ನನ್ನ ಇವರಿಗೂ ಒಳ್ಳೇದು ಬಿಟ್ಟು ಹೋಗ್ತೀನಿ ಅನ್ನೋ ಒಂದು ಭಾವನೆನೂ ನನ್ನ ಹತ್ರ ಬರುತ್ತೆ. ಒಂದು ಈಗ ಪ್ರತಿಯೊಬ್ಬರೂ ಮಕ್ಕಳು ಮರಿಗೆ ಒಳ್ಳೇದಾಗಬೇಕು ಅಂತಲೇ ಮಾಡ್ತಾರೆ. ಹಂಗಾಗಿ ನಾವು ಮಕ್ಕಳಿಗೂ ಒಂದು ಒಳ್ಳೇದು ಬಿಟ್ಟು ಹೋಗ್ತೀವಿ, ನಮ್ಮ ನೆಕ್ಸ್ಟ್ ಜನ್ರೇಷನ್ಗೂ ನಾವು ಒಂದು ಒಳ್ಳೆ ಭೂಮಿ ಬಿಟ್ಟು ಹೋಗ್ತೀವಿ ಅಂತೇಳಿ ಅದು ಒಂದು ನನ್ನ ಮನಸ್ಸಿಗೆ ಬಂದಿದೆ.
ನೋಡಿ, ಇದೊಂದು ನಿಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲರೂ ಮಾಡ್ತಾರೆ. ನಾವು ಹಿಂದಿಂದಲೂ ನಮ್ಮ ತಾತ ಮುತ್ತಾತ ಕಾಲದಿಂದಲೂ ತೋಟದಲ್ಲಿ ಈ ಥರದ್ದು ಮಾಡ್ಕೊಬಂದು ಇದಕ್ಕೆ ನಾವೇನು ಹೇಳ್ತೀವಿ, ತೊಟ್ಲು ಗುಂಡಿ ಅಂತ ಹೇಳ್ಕೊಳ್ತೀವಿ. ಏನಂತ ಹೇಳಿದ್ರೆ, ಗಿಡ 6 ಅಡಿ ಇದ್ರೆ 5 ಅಡಿ, 1 ಅಡಿ ಆಗಲ್ಲ, 1.5 ಅಡಿ ಆಳ ಮಾಡ್ಕೊಳ್ತೀವಿ. ನಮ್ಮ ಆರ್ಗ್ಯಾನಿಕ್ ಮಾಡೋರಿಗೆ ಇದು ತುಂಬ ಬೆನಿಫಿಟ್ ಆಗುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ಮಾಡ್ತೀವಿ. ಹಂಗಾಗಿ ಏನಾಗುತ್ತೆ, ಒಂದು ಪ್ರತಿ ಒಂದು ಸಾಲು ಬಿಟ್ಟು ಒಂದು ಸಾಲಲ್ಲಿ ಈ ಥರದ್ದು ತೊಟ್ಲು ಗುಂಡಿಗಳು ಬರ್ತಾ ಹೋಗುತ್ತೆ. ಮಳೆ ನೀರು ಕೊಚ್ಚೋದು ತಪ್ಪುತ್ತೆ, ವಾಟರ್ ರೀಚಾರ್ಜ್ ಆಗುತ್ತೆ. ಆಮೇಲೆ ನಾವು ಹಳ ಕಸ ಏನೇನು ಹಾಕ್ತೀವಿ ಅದೆಲ್ಲ ಅದರಲ್ಲೇ ಕೊಳೆತು ಗೊಬ್ಬರಗಳಾಗುತ್ತೆ. ಬಟ್ ಆರ್ಗ್ಯಾನಿಕಲ್ಲಂತೂ ಎರೆಹುಳಗಳು ನೀವು ಇದರಲ್ಲೇ ಮನೆ ಮಾಡ್ಕೊಂಡು ಹೋಗ್ತವೆ. ಮೈಕ್ರೋಬ್ಸಿಗೂ ಇದೊಂದು ಮನೆ ಇದ್ದಂಗೆ ಆಗುತ್ತೆ. ಮತ್ತು ಇದರಲ್ಲಿ ಇನ್ನೂ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಕಾಫಿ ತೋಟದವ್ರು ಎಲ್ಲರೂ ಹೇಳ್ತಾರೆ, ನೀವು ಕಾಫಿ ತೋಟದಲ್ಲಿ ಅರೇಬಿಕ್ ಆಗಲಿ, ರೋಬಸ್ಟ್ ಆಗಲಿ, ಇನ್ನೊಂದಾಗಲಿ ಆರ್ಗ್ಯಾನಿಕ್ ಮಾಡೋಕ್ಕೆ ಆಗಲ್ಲ ಅಂತೇಳಿ. ನಿಜ ಹೇಳ್ಬೇಕಂತೆ ಹೊಲದ ಬೆಳೆ ಏನಿದೆ ಅದಕ್ಕಿಂತ ಬೇಗ ನಾವು ಆರ್ಗ್ಯಾನಿಕ್ಕಲ್ಲಿ ನಮ್ಮ ತೋಟಗಳನ್ನ ಕನ್ವರ್ಟ್ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಕಾಡು ಮರಗಳಿದ್ದಾವೆ, ಕಾಡು ಹಣ್ಣಿನ ಮರಗಳಿದ್ದಾವೆ. ಈ ಥರ ತೊಟ್ಲು ಗುಂಡಿ ಆ ಥರದ್ದೆಲ್ಲ ಮಾಡಿದರೆ ನಾವು ಹಳ ಹೊಡೆದಿದ್ದು ಅದಕ್ಕೆ ಬೀಳುತ್ತೆ, ದರಗಳು ಬೀಳುತ್ತೆ, ಮರಗಸಿ ಮಾಡಿದ ಬೇಕಾದಷ್ಟು ವೇಸ್ಟೇಜು ಇದಕ್ಕೆ ಬಿದ್ದು ಮೈಕ್ರೋಬ್ಸ್ಗಳು ಎರೆಹುಳಗಳು ಇತ್ತು ಅಂತ ಹೇಳಿದ್ರೆ ಅವಕ್ಕೊಂದು ಆಹಾರ ಆಟೋಮೆಟಿಕ್ಕಾಗಿ ಸಿಕ್ತಂಗೆ ಆಗುತ್ತೆ. ನಾನು ಹೇಳಿದ್ರೆ ಹೊಲದ್ದು ಬೆಳೆಯಲ್ಲಿ 10 ವರ್ಷ ಆಗೋದು ಇದೊಂದು 4 ವರ್ಷದಲ್ಲಿ ಕನ್ವರ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬೋದು ಆರ್ಗ್ಯಾನಿಕ್ಕಲ್ಲಿ. ಬಟ್ ಏನು ಮಾಡ್ಕೊಳ್ತೀವಿ ನಾವು, ಕೆಮಿಕಲ್ ಹಾಕಿ ಹಾಕಿ ಈ ಥರದ ಬೆನಿಫಿಟ್ ಏನು ನ್ಯಾಚುರಲ್ ಆಗಿ ಸಿಗ್ತದೆ ಅದನ್ನೆಲ್ಲ ಹಾಳು ಮಾಡಿಕೊಂಡು ಏನು ಇಸ್ರೇಲ್ ಥರ ಮರಳು ಗಾಡಿನ ಥರ ಮಾಡ್ಕೊಂಡು ಈಗ ಇಸ್ರೇಲ್ ಕೃಷಿನೇ ಮಾಡಬೇಕು ಅಂತೇಳಿ ಈಗ ಅದೇ ನಮ್ಮ ರಾಜಕೀಯದವರು ಹೊರಗಡೆ ಹೋಗ್ತಾರಲ್ಲ, ಹಂಗೆ ನಮ್ಮ ಪ್ಲಾಂಟರ್ಗಳು ಹೊರಗಡೆ ಹೋಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಇಸ್ರೇಲ್ ಥರ ಮಣ್ಣು ಮಾಡ್ಕೊಂಡು ಇಸ್ರೇಲ್ ಕೃಷಿಗೆ ಹೋಗೋದು ಬೇಡ. ನಮ್ಮ ತಾತ ಮುತ್ತಾತ ಅವರು ಯಾವ ಥರ ಕೃಷಿ ಮಾಡಿದ್ರು ಅದೇ ಥರ ಮಾಡಿಕೊಂಡು ವಂಶಪಾರಂಪರಿಕವಾದ ಹಳೆ ಕೃಷಿಗೆ ಬರೋಣ ಅಂತ ನಂದೊಂದು ಆಶಾಭಾವನೆ. ನೋಡಿ, ಇದೊಂದು ನೋಡಿ, ಇದು ಕಾಡು ಹಂದಿಗಳು ಮಾಡಿರೋದು ಒಂದು. ಇದು ಏನಾಗಿದೆ ಅಂದ್ರೆ ಎರೆಹುಳ ಭಾಳ ಆಗ್ಬಿಟ್ಟಿದೆ. ಹಾಗಾಗಿ ಇದು ಒಂದು ಸ್ವಲ್ಪ ಈಗ ಹಂದಿದು ಒಂದು ಆಗಿದೆ ನಮಗೆ ಕಾಟ. ಯಾಕಂದ್ರೆ ಎರೆಹುಳ ಬೇಕಾದಷ್ಟು ಆಗಿರೋದ್ರಿಂದ ಕಾಡಂದಿಗಳು ಬಂದು ಎರೆಹುಳಕ್ಕಾಗಿ ಭೂಮಿನ ಬಗೆಯೋದು ಆ ಕೆಲಸ ಮಾಡ್ತಾ ಇದ್ದಾವೆ. ಬಟ್ ತೊಂದರೆ ಏನು ಆಗ್ತಿಲ್ಲ ನಮಗೆ. ಅಲ್ಲಿಗೆ ಎರೆಹುಳ ಎಷ್ಟಾಗಿದೆ ಅನ್ನೋದು ಇದು ಒಂದು ಉದಾಹರಣೆ, ಹಂದಿಗಳದ್ದು ಒಂದು ಉದಾಹರಣೆ ಆಗುತ್ತೆ. ಆರ್ಗ್ಯಾನಿಕ್ ಮಾಡಕ್ ಹೋಗೋದು ಹೆಂಗೆ ಅಂತ ಹೇಳಿದ್ರೆ, ನಾನು ಏನು ಹೇಳ್ಬೇಕು ಏನಂತ ಹೇಳಿದ್ರೆ, ಅದು ಆಧ್ಯಾತ್ಮಿಕವಾಗಿಯೂ ಸ್ವಲ್ಪ ಮನುಷ್ಯರು ಇರಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ. ಯಾಕಂತ ಹೇಳಿದ್ರೆ ಈಗ ಒಬ್ಬ ಋಷಿಗೆ ನೀವು ಏನು ಹೇಳಿದ್ರು ಅವ್ರನ್ನ ಕೇಳ್ಕೊಂಡು ಹೋಗ್ಬಿಡ್ತಾರೆ, ಸರಿ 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 ಅನ್ಕೊಂಡು ಹೋಗ್ತಾರೆ. ಆ ಒಂದು ಮನಸ್ಥಿತಿನ ಬೆಳೆಸ್ಕೊಬೇಕು. ಯಾಕಂತ ಹೇಳಿದ್ರೆ ನಾವು ಆರ್ಗ್ಯಾನಿಕ್ಕಿಗೆ ಬಂದಾಗ ಬೈದವರೇ ಜಾಸ್ತಿ ನನಗೆ. ಮನೆಯಿಂದಲೂ ಬೈದರು, ನನ್ನ ಹೆಂಡ್ತಿನೂ ಬೈದರು, ನಮ್ಮ ಸಂಬಂಧಿಕರು ಬೈದರು, ಎಲ್ಲರೂ ಬೈದರು, ಇದು ನೀವು ಮಾಡ್ಕೊಂಡು ಉದ್ಧಾರ ಆಗಲ್ಲ, ಸುಮ್ಮನೆ ಏನಕ್ಕೆ ಮಾಡ್ಕೊಳ್ತೀರಾ ಹಾಗೆ ಹೀಗೆ ಅಂತೇಳಿ. ಬಟ್ ಈಗ ಒಂದು 4 ವರ್ಷದಿಂದ ಒಬ್ಬೊಬ್ರು ಹಾಗೆ ಬರ್ತಾ ಇದ್ದಾರೆ, ತೋಟಗಳನ್ನ ನೋಡ್ಕೊಂಡು ಹೋಗ್ತಾರೆ. ಮತ್ತು ನನ್ನ ನೈಬರ್ಸನು ಕರೆದ್ರೂ ಯಾರು ಬರ್ತಾ ಇರಲಿಲ್ಲ ತೋಟಕ್ಕೆ. ಈಗ ಒಬ್ಬೊಬ್ಬರು ರೋಡ್ ಸೈಡು ತೋಟ ನೋಡೋ ಚೆನ್ನಾಗಿದೆ ಅಂತೇಳಿ ಅಂತೂ ಬೆರಳೆಣಿಕೆಯವರು ತೋಟದ ಒಳಗಡೆ ಬರ್ತಾ ಇದ್ದಾರೆ. ನನ್ನ ಲೆಕ್ಕಾಚಾರ ಇನ್ನೊಂದು 3 ವರ್ಷದಲ್ಲಿ ಎಲ್ಲರೂ ಬಂದು ತೋಟ ನೋಡಿಕೊಂಡು ನಮ್ಮ ತೋಟ ಒಂದು ಅರೇಬಿಕಾ ಪ್ಲಾಂಟ್ಗಳಿಗೆ ಮಾಡಲಾಗ್ಬೋದು ಅಂತ ಲೆಕ್ಕದ ಇದೆ, ಅದು ಮಾಡ್ಬೇಕನ್ನೋ ಒಂದು ಧ್ಯೇಯನೂ ನಂದುಂಟು. ಕೊನೆಯದಾಗಿ ನಾನು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಈಗ ಕಾಫಿನ ನಾನು ಹೇಳೋದಾದ್ರೆ ಆರಾಮಾಗಿ ಆರ್ಗ್ಯಾನಿಕ್ಕಾಗಿ ಮಾಡ್ಬೋದು. ಆರ್ಗ್ಯಾನಿಕಲ್ಲಿ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾರಲ್ಲ ಆ ರೈತರುಗಳಿಗೆ ನಾನು ಹೇಳೋದು, ಆರಾಮಲ್ಲಿ ಆರ್ಗ್ಯಾನಿಕ್ಕಲ್ಲಿ ಕಾಫಿನ ಮಾಡ್ಕೊಳ್ತಾ ಹೋಗ್ಬೋದು. ಏನಂತ ಹೇಳಿದ್ರೆ, ನಾವು ಕೆಮಿಕಲ್ಲಿಗೀಗ ಮೊದಲೇ ಹೇಳಂಗೆ ಒಂದು ಇನ್ವೆಸ್ಟ್ಮೆಂಟು 1 ಲಕ್ಷ ಖರ್ಚು ಮಾಡಿ ಅದ್ರದ್ದು 1 ಎಕರೆಯಲ್ಲಿ 1,10,000 ರೂಪಾಯಿದು ಇನ್ಕಮ್ ತೊಗೊಳ್ತೀವಿ. ಆರ್ಗ್ಯಾನಿಕ್ಕಲ್ಲಿ ನಾವು ಒಂದು 30% ಅಂತ ಹೇಳಿದ್ರೆ ಒಂದು 30,000 40,000 ಖರ್ಚು ಮಾಡಿ 50,000 ಇಲ್ಲ ಇನ್ನೂ ಜಾಸ್ತಿ ತೊಗೊಳ್ತೀವಿ. 50,000 ತೊಗೊಂಡ್ರು ಕೆಮಿಕಲ್ವರೆಗೂ ನಮಗೂ ಬ್ಯಾಲೆನ್ಸ್ ಶೀಟ್ ಸೇಮ್ ಆಯಿತು. ನಾನು ಮೊದಲು ಆ ಮಾತು ಹೇಳಿದ್ದೆ, ಈಗಲೂ ಆ ಮಾತು ಹೇಳ್ತಾ ಇದ್ದೀನಿ. ಮತ್ತು ಯಾರೇ ಆಸಕ್ತರು, ಕೆಲವ್ರು ಏನು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಮೈಕ್ ಸಿಕ್ಕಿದ ಕೂಡಲೇ ಮಾತಾಡ್ಬಿಡ್ತಾರಪ್ಪ ಅಂತ ತುಂಬ ನಾನು ಕೇಳಿದ್ದೀನಿ. ಆ ಥರದ್ದು ಯಾವುದೂ ಇಲ್ಲ. ಯಾವುದೋ ಆಸಕ್ತ ರೈತರು ಏನಾದರೂ ನಮ್ಮ ತೋಟ ವಿಸಿಟ್ ಮಾಡಬೇಕು, ನನ್ನಿಂದ ಏನಾದ್ರು ಮಾಹಿತಿ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನನ್ನ ಫೋನ್ ನಂಬರು ಇದೆ, ಹಾಗೆ ನನ್ನ ಪರಿಚಯನೂ ಇದೆ ಯಾವ ಊರು ಅಂತೇಳಿ ನಾನು ಕಾಲ್ ಮಾಡಿಕೊಂಡು ಎನಿ ಟೈಮಲ್ಲಿ ನೀವು ಫೋನ್ ಮಾಡ್ಕೊಂಡು ನಿಮ್ಮ ಕನ್ವೀನಿಯೆಂಟಿಗೆ ಬಂದು ನನ್ನ ಹತ್ರ ಮಾಹಿತಿನೂ ತೊಗೊಂಡೋಗಿ ಯಾವಿದೆ ಅನುಭವನೂ ಮಾಡ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಮಾಡಿ ಒಂದು 4 ಜನನಾದರೂ ಅಟ್ಲೀಸ್ಟ್ ನಮ್ಮ ಆರ್ಗ್ಯಾನಿಕ್ಕಿಗೆ ಕನ್ವರ್ಟ್ ಆಯ್ತು ಅಂದ್ರೆ ನನಗೆ ಅದೇ ಖುಷಿ. ಭೂಮಿಗೆ ಬದಲಾವಣೆ ಮಾಡೋಕ್ಕೆ ನನ್ನ ಕಡೆಯಿಂದ ಒಂದು ಒಳ್ಳೇದಾಯಿತು ಅಂತೇಳಿ ನನ್ನ ಭಾವನೆ. ಧನ್ಯವಾದಗಳು. ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ನನ್ನ ಮಗಂದು, ಪಾಪ ಆಗಲಿಲ್ಲ, ನಾನು ಸರ್ವೈವ್ ಆಗಲೇ ಇಲ್ಲ ಅವನು. 21 ವರ್ಷ ಗೋಲಾಡ್ದೆ, 21 ವರ್ಷ ಗೋಡ್ದೆ. ಬೈ ಬರ್ತಿಂದ ಸ್ಟಾರ್ಟ್ ಆಗಿದ್ದು ನಿಮೋನಿಯಾ, 21 ವರ್ಷ ಗೋಲಾಡ್ದೆ. ಆಮೇಲೆ ಲಾಸ್ಟ್ 8 ವರ್ಷ ಆರ್ಟಿಫಿಷಿಯಲ್ ಬ್ರೀತಿಂಗು, ಅಂದರೆ ಇದು ಬೇಕೇ ಬೇಕಿತ್ತು. ಆಕ್ಷನ್ ಮಿಷಿನ್ ಇಟ್ಕೊಂಡಿದ್ದೆ, ಸಿಲಿಂಡ್ರ್ ಇತ್ತು ಮನೆಯಲ್ಲಿ, ಎಲ್ಲಿ ನಾನು ವೆಹಿಕಲಲ್ಲಿ ಹೋಗೋದ್ರೆ ಅಲ್ಲಿಗೊಂದು ಸಿಲಿಂಡ್ರು, ಆ ಥರ ಇಟ್ಕೊಂಡಿದ್ದೆ. ಅವಾಗ ನನಗೆ ಅರ್ಥ ಆಯಿತು, ಒಂದು ಆಕ್ಷನ್ ಅಂದ್ರೆ ಏನು, ಒಂದು ಗಾಳಿ ಅಂದ್ರೆ ಏನು, ನಾವೇನು ಪಂಚಭೂತಗಳು ಅಂತ ಅಂತೀವಿ, ಅದ್ರಲ್ಲಿ ಗಾಳಿದು ಎಷ್ಟು ಅವಶ್ಯಕತೆ ಇದೆ ಅಂದ್ರೆ ನಂಗೆ ಅವಾಗ ಗೊತ್ತಾಯ್ತು. ದೇವ್ರು ಫ್ರೀಯಾಗಿ ಕೊಡ್ತಾ ಇದ್ದಾನೆ, ಅದನ್ನ ನಾವೇ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅವೆಲ್ಲ ಅರ್ಥ ಆಗ್ತವೆ ಸರ್. ಮತ್ತೆ ICUಗೆ ಸುಮಾರು ಸಲ ನನ್ನ ಮಗನ್ ಬಿಟ್ಕೊಂಡಿದ್ದೆ, ಅಮ್ಮ ICUಗೂ ಬಿಟ್ಕೊಂಡಿದ್ದೆ. ಅವಾಗ ಅರ್ಥ ಆಯ್ತು ನನಗೆ ನಮ್ಮ ಬಾಡಿಗೆ ಎಷ್ಟು ವ್ಯಾಲ್ಯೂ ಇದೆ.
ಅದೆಲ್ಲ ಅರ್ಥ ಆಯ್ತು. ಆಮೇಲೆ ನನ್ನ ಮಗ ತೀರೋದ್ಮೇಲೆ ನಾನು ಒಂದು ಆರ್ಗ್ಯಾನಿಕ್ಕಿಗೆ ಬಂದಿದ್ದೆ. ಆಮೇಲಿಂದ ಒಂಥರ ಸ್ವಲ್ಪ ಹಾಸ್ಪಿಟ್ಲು ಅದು ಇದೆಲ್ಲ ನಂದು ಇದು ಕಮ್ಮಿ ಆಯಿತು. ಆಮೇಲೆ ಒಂದು ಆರಾಮಲ್ಲಿ ಇದ್ಬಿಡೋಣ, ಮತ್ತು ಮನಸ್ಸಿಗೂ ಬಂದ್ಬಿಡ್ತು. ಸುಮ್ಮನೆ ಬರೀ ದುಡ್ಡು ದುಡ್ಡು ಮಾಡ್ಕೊಂಡಾಗ ಅದನ್ನ ಏನು ಮಾಡ್ಕೊಳಕ್ಕಾಗುತ್ತೆ.